ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ನಾನು ನನ್ನ ವ್ಲಾಗ್ನ ಒಂದು ಸುಂದರವಾದಂಥ ಶಾಸ್ತ್ರ ಸಂಪ್ರದಾಯ ಅನ್ನೋದ್ರ ಬಗ್ಗೆ, ಒಂದು ಮದುವೆ ಅನ್ನೋದ್ರ ಬಗ್ಗೆ ನಾನು ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಮದುವೆ ಅನ್ನೋದು ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಂಪ್ರದಾಯ ಅಂತಲೇ ಹೇಳಬೇಕು. ಇದು ಒಂದು ಸಂಪ್ರದಾಯ ಅನ್ಬೋದು, ಶಾಸ್ತ್ರ ಅನ್ಬೋದು, ಒಂದು ಒಂದು ಸಂಸ್ಕೃತಿ ಅಂತ ಕೂಡ ನಾವು ಹೇಳ್ಬೋದು. ಈ ಮದುವೆ ಅನ್ನೋ ಸಂಪ್ರದಾಯದಲ್ಲಿ ಮೊದಲನೇದಾಗಿ ನಾವು ನೋಡಬೇಕು ನೋಡುವಂಥದ್ದು ಚಪ್ರದ ಪೂಜೆ ಅಂತ ಬರುತ್ತೆ. ಚಪ್ರದ ಪೂಜೆ, ಚಪ್ರ ಹಾಕೋದ್ರ ಬಗ್ಗೆನೂ ಅದು ಹೇಗೆ ಮಾಡ್ತಾರೆ ಅನ್ನೋದೆಲ್ಲ ಒಂದು ವಿಶೇಷ ಸಂಸ್ಕೃತಿನೇ ಇದೆ ಅದರಲ್ಲಿ. ಅದು ತುಂಬ ಚೆನ್ನಾಗಿದೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈಗ ಈ ವಿಡಿಯೋದಲ್ಲಿ ನಾನು ಹಸೆ ಶಾಸ್ತ್ರ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡೋಣ ಅಂತ ಇಷ್ಟಪಟ್ಟಿದ್ದೀನಿ. ಈ ಹಸೆ ಶಾಸ್ತ್ರದನ್ನ ಹೆಣ್ಣಿನ ಮನೆಯಲ್ಲಿ ಅಥವಾ ಗಂಡಿನ ಮನೆಯಲ್ಲಿ ಎರಡೂ ಕಡೆನೂ ಮಾಡ್ತಾರೆ. ಮದುವೆ ಹಿಂದಿನ ದಿನ ಚಪ್ರ ಹಾಕಿರ್ತೀವಲ್ಲ, ಅದೇ ದಿನವೇ ಇದನ್ನು ಮಾಡ್ತಾರೆ. ಏನಂದರೆ ಕೆಲವರು ಭತ್ತದಲ್ಲಿ ಹಸೆನ ಬರೀತಾರೆ. ಈ ಹಸೆ ಬರೆಯೋದೇ ಒಂದು ವಿಶಿಷ್ಟವಾದಂಥ ಕಲೆ. ಈ ಹಸೆ ಕಲೆ ಅನ್ನೋದೇ ನಮ್ಮ ಕರ್ನಾಟಕ ಸಂಸ್ಕೃತಿನಲ್ಲಿ ವಿಶೇಷವಾಗಿದೆ. ಇದು ಮಣೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಗಂಡು ಕೂತ್ಕೊಳ್ಳುವಂಥ ಮನೆ. ಇದು ತ್ರಿಭುಜಾಕಾರದಲ್ಲಿ ಚಿತ್ರದ ಚಿತ್ರ ಇರುತ್ತೆ, ಮಂಟಪ ಥರ ಇರುತ್ತೆ ಇದು. ಮತ್ತು ಹೆಣ್ಣು ಕೂತ್ಕೊಳ್ಳುವಂಥ ಮಣೆಯಲ್ಲಿ ಚಂದ್ರಾಕಾರನ ಕೆತ್ತನೆ ಮಾಡಿರ್ತಾರೆ. ಈ ಹ ಈ ಹಸೆ ಶಾಸ್ತ್ರದಲ್ಲ ಈ ರಂಗೋಲಿ ಬಿಡಿಸಿರ್ತಾರಲ್ಲ, ಈ ರಂಗೋಲಿ ಬಿಡಿಸಿರುವಂಥ ಕಲೆನೇ ವಿಶೇಷವಾಗಿರೋ ವಿಶೇಷವಾಗಿರುವಂಥದ್ದು. ಕೆಲವರು ಅಕ್ಕಿನಲ್ಲಿ ಬಿಡಿಸ್ತಾರೆ, ಕೆಲವರು ಭತ್ತದಲ್ಲಿ ಬಿಡಿಸ್ತಾರೆ, ಕೆಲವರು ಅಕ್ಕಿ ಹಿಟ್ಟಲ್ಲೂ ಕೂಡ ಬ ಬಿಡಿಸ್ತಾರೆ. ಅದನ್ನು ಸುತ್ತದಲ್ಲಿ ಬಾರ್ಡ್ರ್ ರೀತಿಯಲ್ಲಿ ಮಾಡಿ ಅದು ಎಷ್ಟು ಚೆನ್ನಾಗಿ ಬಿಡಿಸ್ತಾರೆ ಅಂದರೆ ನೋಡ್ತಾ ಇದ್ರೇ ಅಷ್ಟು ಖುಷಿ ಆಗುತ್ತೆ ನಮಗೆ. ಒಂಥರ ಮೊಗ್ಗು ಥರ ಬ ಬರೆದ್ಬಿಟ್ಟು ಆ ಕಡೆ ಈ ಕಡೆ ಎರಡು ಮಂಟಪ ಥರ ಬರಿ ಬರೆದಿರ್ತಾರೆ. ಅದರಲ್ಲಿ ಒಂದು ಗಂಡು ಕೂತ್ಕೊಳ್ಳೋ ಹಕ್ಕಿ, ಇನ್ನೊಂದು ಹೆಣ್ಣು ಕೂತ್ಕೊಳ್ಳೋಕ್ಕೆ. ಒಂದಕ್ಕೆ ಹೆಸರು ಬರೆದಿರ್ತಾರೆ, ಹೆಣ್ಣು ಕೂತ್ಕೊಳ್ಳೋದಕ್ಕೆ ಹೆಣ್ಣು ಹೆಣ್ಣಿನ ಹೆಸರು ಬರೆದಿರ್ತಾರೆ, ಗಂಡು ಕೂತ್ಕೊಳ್ಳೋ ಅಂಥ ಜಾಗಕ್ಕೆ ಗಂಡನ ಹೆಸರು ಬರೆದಿರ್ತಾರೆ. ಗಂಡು ಹೆಣ್ಣಿನ ಮನೇಲಿ ಇಲ್ಲದೆ ಇರೋ ಕಾರಣ ಆ ಮಣೆ ಮೇಲೇ ಎಲೆ ಎರಡು ಎಲೆ ಅಡಿಕೆ ಬಾಳೆಹಣ್ಣನ್ನ ಇಟ್ಟು ಅದನ್ನು ಗಂಡನ ಪ್ರತಿರೂಪವಾಗಿ ಅದನ್ನು ಕಾಣ್ತಾರೆ. ಹೆಣ್ಣು ಈ ಸಂಪ್ರದಾಯದಲ್ಲಿ ಅಲಂಕಾರ ಸರ್ವಾಲಂಕಾರ ಭೂಷಿತಳಾಗಿ ಬಂದು ಎಲ್ಲರ ಕಾಲ್ಗೂ ನಮಸ್ಕಾರ ಹಾಕ್ತಾಳೆ. ಹಿರಿಯರು ಎಲ್ಲರ ಕಾಲ್ಗೂ ನಮಸ್ಕಾರ ಹಾಕಿ ಅವರ ಆಶೀರ್ವಾದ ಪಡ್ಕೊಂಡು ಆಮೇಲೆ ಆ ಮಣೆನ ಪೂಜೆ ಮಾಡ್ತಾಳೆ. ಪೂಜೆ ಮಾಡಿ ಅದರ ಮೇಲೆ ಕುತ್ಕೊಳ್ತಾಳೆ. ಬಲಗಾಲು ಇಟ್ಕೊಂಡು ಹಣೆ ಮಣೆ ಮೇಲೆ ಕುತ್ಕೊಳ್ಬೇಕಾಗತ್ತೆ. ಅವಾಗ ಅದಕ್ಕೆ ಎಲ್ಲದು ಮಂಗಳದ ಮಂಗಳಕರವಾದಂಥ ಎಲ್ಲ ಇದನ್ನು ಜೋಡಿಸಿಟ್ಟಿರ್ತಾರೆ. ಅರಿಶಿನ, ಕುಂಕುಮ, ಕಳಸ, ಕಳಸಕ್ಕೆ ಹೊಂಬಾಳೆನ ಚುಚ್ಚಿ ಹೊಂಬಾಳೆನ ಕಳಸದೊಳಗಡೆ ಇಟ್ಟಿರ್ತಾರೆ. ಅಲಂಕಾರವಾಗಿ ಹೂಗಳನ್ನೆಲ್ಲ ಅದನ್ನು ಚುಚ್ಚಿ ಅಲಂಕಾರ ಮಾಡಿರ್ತಾರೆ. ಎರಡು ಕಡೆಗೂ ಎರಡು ದೀಪನ ಇಟ್ಟು ಅಲಂಕಾರ ಮಾಡಿರ್ತಾರೆ ದೀಪಗಳಿಗೂ ಕೂಡ. ಪಕ್ಕದಲ್ಲಿ ಒಂದು ಹೆಣ್ಣನ್ನು ತಂಗಿನೋ ಯಾರನ್ನಾರು ಒಂದು ಸಣ್ಣ ಹೆಣ್ಮಗಳನ್ನು ಕೂರಿಸಿ ಅವಳನ್ನ ಅವಳಿಗೆ ಮುಂದಿನ ಜೀವನಕ್ಕೆ ಮದುವೆ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡಿಸೋಕ್ಕೋಸ್ಕರ ಅವಳು ಆ ಥರ ಕೂರಿಸಿರ್ತಾರೆ. ಅವ್ರಿಗೂ ಅವಳಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೀಗೆ ಮೀಸಲಕ್ಕಿ ಅಂತ ಇಡ್ತೀವಲ್ಲ, ಈ ಥರ ಮೀಸಲಕ್ಕಿ ಇಡ್ತಾರೆ. ಎರಡು ಕೈಗೂ ಎರಡು ಎರಡು ಮಂಡಿಗೂ ತಾಕಿಸ್ತಾರೆ, ಎರಡು ಭುಜಕ್ಕೂ ತಾಕಿಸ್ತಾರೆ. ಆಮೇಲೆ ಹಣೆ ಮೇಲೆ ಎಸೆದು ಅದನ್ನು ಮೀಸಲಕ್ಕಿ ಅನ್ನೋ ಥರ ಮಾಡ್ತಾರೆ. ಮೊದಲು ಮಣೆನ ಪೂಜೆ ಮಾಡ್ತಾಳೆ ಹೆಣ್ಮಗಳು. ನೋಡಿ ಇಲ್ಲಿ ಮಾಡ್ತಾ ಇದ್ದಾಳೆ ಹುಡುಗಿ. ಅದನ್ನು ಸಾಧಾರಣವಾಗಿ ಸೋದರತ್ತೆದಿರೇ ಮಾಡ್ತಾರೆ ಈ ಪೂಜೆನ ಎಲ್ಲ ಜೋಡಿಸೋದು ಮಾಡೋದು ಎಲ್ಲನೂ. ಒಂದು ಪ್ರಕಾರ ನನಗೆ ಹೇಳುವಂಥದ್ದಾದರೆ, ಯಾಕೆ ತಾಯಂದರು ಮಾಡಲ್ಲ ಅಂತಂದರೆ, ತಾಯಂದ್ರಿಗೆ ಬೇಕಾದಷ್ಟೇ ಕೆಲಸಗಳಿರ್ತವೆ. ಅವ್ರಿಗೆ ಬೇಕಾಗಿದ್ದ ಸಾಮಾನು ಜೋಡಿಸ್ಕೊಡೋದ್ರಲ್ಲಿ ಅವ್ರು ತುಂಬ ಹೈರಾಣ ಆಗಿಬಿಟ್ಟಿರ್ತಾರೆ. ಅದಕ್ಕೋಸ್ಕರವಾಗಿ ಅವರು ಸೋದರತ್ತೆದಿರು, ಅತ್ತಿಗೆದಿರು, ನಾದಿನಿದಿರು ಅಂಥವರೆಲ್ಲ ಮಾಡುವಂಥ ಕಾರ್ಯಕ್ರಮ ಆಗಿರುತ್ತೆ. ಇನ್ನೂ ಒಂದು ಏನು ಹೇಳಬೇಕು ಅಂತಂದರೆ, ಮದುವೆ ಅನ್ನುವಂಥ ಕಾರ್ಯಕ್ರಮ ಬರೀ ಒಬ್ಬರಿಂದ ಆಗುವಂಥದ್ದಲ್ಲ. ಇದು ಗಂಡು ಒಬ್ಳು ಗಂಡು ಒಂದಕ್ಕೆ ಆಗಲಿ ಅಥವಾ ಹೆಣ್ಣಿಂದು ಜೀವನದಲ್ಲಿ ನಡೆಯುವಂಥ ವಿಶೇಷವಾದ ಘಟನೆ ಅಲ್ಲ, ಅಥವಾ ಇದು ಒಂದು ಕುಟುಂಬದಲ್ಲಿ ನಡೆಯುವಂಥ ವಿಶೇಷವಾದ ಘಟನೆಯೂ ಅಲ್ಲ. ಎರಡು ಮುಖ್ಯವಾದಂಥ ಸ ಮನೆತನಗಳ ಮೂಲಕ ನಡೆಯುವಂಥ ವಿಶಿಷ್ಟವಾದ ಘಟನೆ. ಹಾಗಾಗಿ ಇದನ್ನು ಎಲ್ಲರೂ ಸೇರಿನೇ ಮಾಡಬೇಕು ಅನ್ನೋವಂಥದ್ದು ಹಿಂದಿನ ಕಾಲದ ಜನರ ಅಭಿಪ್ರಾಯ ಆಗಿರುತ್ತೆ. ಹಾಗಾಗಿ ಇಂತಿಂಥವರೇ ಇಂತಿಂಥ ಶಾಸ್ತ್ರ ಮಾಡಬೇಕು ಅಂತ ಅವರು ನೇಮಿಸಿರ್ತಾರೆ. ಎಲ್ಲರೂ ಒಟ್ಟುಗೂಡಬೇಕಲ್ಲ, ಒಂದು ಮದುವೆ ಅನ್ನೋ ಸಂಪ್ರದಾಯಕ್ಕೆ ಎಲ್ಲರೂ ಒಟ್ಟುಗೂಡಿ ಒಂದು ತುಂಬು ಕುಟುಂಬದಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಥರ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಈ ಇದನ್ನೆಲ್ಲ ಮೀಸಲಕ್ಕಿ ಎಲ್ಲ ಇಟ್ಟಾದಮೇಲೆ ತಾಯಿ ಆ ಹುಡುಗಿಗೆ ಮಡ್ಲಕ್ಕಿ ತುಂಬ್ತಾಳೆ. ಅಕ್ಕಿ, ಅರಿಶಿನ, ಕುಂಕುಮ, ಎಲೆ, ಅಡಿಕೆ ಹಾಕ್ತಾರೆ ಫಸ್ಟು. ಆಮೇಲಿಂದ ಅಕ್ಕಿನ ಮಡ್ ಮಡ್ಲು ತುಂಬಿಟ್ಟು ಹಣ್ಣು ಹೂವು ಎಲ್ಲ ಇಟ್ಟು ಅವಳಿಗೆ ಮಡ್ಲಿಗೆ ತುಂಬಿ ಮಡ್ಲನ್ನ ಗಂಟು ಕಟ್ತಾರೆ. ಆಮೇಲೆ ಆರತಿ ಮಾಡಿ ಅವಳಿಗೆ ತಿಲಕ ಇಡ್ತಾರೆ. ಹಾಗೆ ಪಕ್ಕದಲ್ಲಿ ಕುತ್ಕೊಂಡಿರುವಂಥ ಸಣ್ಣ ಹುಡುಗಿಗೂ ಕೂಡ ಅದೇ ರೀತಿಯೇ ಅವಳಿಗೆ ಏನು ಮಾಡಿರ್ತಾರೆ ಅದನ್ನೇ ಇವಳಿಗೂ ಮಾಡ್ತಾರೆ.
ಅವಳು ಜೀವನದಲ್ಲಿ ಮುಂದೆ ಹೀಗೆ ನನಗೂ ಆಗತ್ತೆ ಅನ್ನೋ ಅಂಥ ಆಶಾ ಭಾವನೆ ಅವಳಲ್ಲೂ ಇರುತ್ತೆ. ಅವಳು ಕುತೂಹಲ ಭರಿತಳಾಗಿರ್ತಾಳೆ. ಸಾಧಾರಣ ಪ್ರತಿ ಹೆಣ್ಮಗಳನ್ನು ಒಂದು ಒಂದು ಸರ್ತಿ ಈ ಥರ ಸಣ್ಣ ಹುಡುಗಿ ಹಾಗೆ ಕೂತ್ಕೊಂಡು ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲ, ಅಂದ್ಕೊಂಡಿದ್ದೀನೇನೋ, ಅದು ನಿಜಾನೇ ಹೌದು. ಎಲ್ಲರೂ ಒಂದೊಂದು ಸತಿ ಕೂತ್ಕೊಂಡಿರ್ತಾರೆ. ಮತ್ತು ಎಲ್ ಅವ್ರುಗಳಿಗೆ ಹೇಗೆ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದನ್ನು ಕಲಿಸ್ಕೊಡ್ತಾರೆ ಅಂದರೆ, ಪ್ರತಿಯೊಬ್ಬರು ಅವ್ರಿಗೆ ಅರಿಶಿನ ಕುಂಕುಮ ಹಚ್ಚಿ ಮೀಸಲಕ್ಕಿ ಇಡ್ತಾರಲ್ಲ, ಹಣೆಗೆ ಅಕ್ಷತೆ ಎಲ್ಲ ಹಾಕ್ತಾರಲ್ಲ, ಅವ್ರಿಗೆಲ್ಲ ಹುಡುಗಿ ಕಾಲು ನಮಸ್ಕಾರ ಹಾಕ್ತಾಳೆ. ಹಂಗಂದರೆ ಏನಂದರೆ, ಮುಂದಿನ ಜೀವನದಲ್ಲಿ ಅವಳು ಎಲ್ರಿಗೂ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದನ್ನೆಲ್ಲನೂ ಅವ್ರು ಈಗಲಿಂದನೇ ಹೇಳ್ಕೊಡ್ತಾ ಇದ್ದಾರೆ ಅನ್ನೋದು ಬಿಂಬಿತವಾಗಿರುತ್ತೆ. ಮದುವೆನಲ್ಲೂ ಅಷ್ಟೇ, ಎಲ್ಲ ಹಿರಿಯರಿಗೂ ಕಾಲು ನಮಸ್ಕಾರ ಹಾಕಿ ಅವಳ ಆಶೀರ್ವಾದ ತಗೋತಾಳೆ. ಮದುವೆನಲ್ಲೂ ಅಷ್ಟೇ, ಎಲ್ಲ ಸಂಪ್ರದಾಯದಲ್ಲೂ ಪ್ರತಿಯೊಬ್ಬರಿಗೂ ಅವಳು ಕಾಲು ನಮಸ್ಕಾರ ಹಾಕ್ತಾನೇ ಇರ್ತಾಳೆ. ಅದರಲ್ಲಿ ಅವಳಿಗೆ ಗೊತ್ತಾಗುತ್ತೆ, ಇನ್ನು ಜೀವನದಲ್ಲಿ ನಾನು ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದರ ಮೂ ಸಿಂಬಾಲಿಕ್ ಇದು ಸೂಚನೆಯನ್ನು ಕೊಟ್ಟಿರ್ತಾರೆ.